ಹರೇ ಶ್ರೀನಿವಾಸ ನಡಿರೆ ನಡಿರೆ ನೋಡುವ ಶ್ರೀ ಕೃಷ್ಣ ನಡಿರೆ ನಡಿರೆ ನೋಡುವ ನಡಿರೆ ನಡಿರೆ ನೋಡುವ ಶ್ರೀ ಕೃಷ್ಣನ್ನ ನಡಿರೆ ನಡಿರೆ ನೋಡುವ ನಡಿರೆ ನಡಿರೆ ನೋಡುವ ಶ್ರೀ ಕೃಷ್ಣ ನಡಿರೆ ನಡಿರೆ ನೋಡುವ ನಡಿರೆ ನೋಡುವ ಬನ್ನಿ ತುಡುಗ ಶ್ರೀ ಕೃಷ್ಣನ ನಡಿರೆ ನೋಡುವ ಬನ್ನಿ ತುಡುಗ ಶ್ರೀ ಕೃಷ್ಣನ ಅಡಿಗಣ ಶ್ರಯ ಹಿಡಿವಾ ಮಂಡಲದೋಳು ನಡಿರೆ ನಡಿರೆ ನೋಡುವ ಶ್ರೀ ಕೃಷ್ಣನ್ನ ನಡಿರೆ ನಡಿರೆ ನೋಡುವ ನಡಿರೆ ನಡಿರೆ ನೋಡುವ ಶ್ರೀ ಕೃಷ್ಣನ್ನ ನಡಿರೆ ನಡಿರೆ ನೋಡುವ ನಡಿರೆ ನೋಡುವ ಬನ್ನಿ ತುಂಡುಗ ಶ್ರೀ ಕೃಷ್ಣನ ಅಡಿಗಳ ಶ್ರಯ ಹೆಡಿವಾ ಮಂಡಲ ದೊಡ್ಡು ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣ ನಡಿರೆ ನಡಿರೆ ನೋಡುವ ನಡಿರೆ ನಡಿರೆ ನೋಡುವ ಶ್ರೀ ಕೃಷ್ಣನ್ನ ನಡಿರೆ ನಡಿರೆ ನೋಡುವ ತುಡುಗತ್ತ ನದಿ ಬಂದು ಕಡಿದ ಬೆಣ್ಣೆಯ ಮೆದ್ದು ಒಡನೆ ಗೊಪ್ಯರ ಕಾಡಿದ ನೋಡಮ್ಮ ತುಡುಗತ್ತ ನದಿ ಬಂದು ಕಡಿದ ಬೆಣ್ಣೆಯ ಮೆದ್ದು ಒಡನೆ ಗೊಪ್ಯರ ಕಾಡಿದ ನೋಡಮ್ಮ ಬಿಡದೆ ಕಾಳಿಂಗನ ಹೆಡೆಯ ಮೆಟ್ಟಿದ ನೋಡಿ ತಡೆಯದೆ ಧುಮುಕಿದ ಮಡುವಿ ರಂಗ ಬಿಡದೆ ಕಾಳಿಂಗನ ಹೆಡೆಯ ಮೆಟ್ಟಿದ ನೋಡಿ ತಡೆಯದೆ ಧುಮುಕಿದ ಮಡುವಿ ರಂಗ ನಡೀರ ನಡಿರೆ ನೋಡುವ ಶ್ರೀ ಕೃಷ್ಣನ್ನ ನಡಿರೆ ನಡಿರೆ ನೋಡುವ ನಡಿರೆ ನಡಿರೆ ನೋಡುವ ಶ್ರೀ ಕೃಷ್ಣ ನಡಿರೆ ನೋಡುವ ಕ್ರೀಡಿಸಿ ಗೋಪ್ಯರ ಉಡುಗೆ ಸೆಳೆದುಕೊಂಡು ಒಡನೆ ಗಿಡವನೇರಿದ ನೋಡಮ್ಮ ಕ್ರೀಡಿಸಿ ಗೋಪ್ಯರ ಉಡುಗೆ ಸೆಳೆದುಕೊಂಡು ಒಡನೆ ಗಿಡವನೇರಿದ ನೋಡಮ್ಮ ಮಡಿತಾ ಬಿಡದೆ ಬೇಡಿಸಿಕೊಂಡು ಒಡನೆ ಉಡುಗೆ ನೀಡಿದ ನೋಡಮ್ಮ ಮಾಡದ ಮಡಿತ ಬಿಡದೆ ಬೇಡಿಸಿಕೊಂಡು ಒಡನೆ ಉಡುಗೆ ನೀಡಿದ ನೋಡಮ್ಮ ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣ ನಡಿರೆ ನಡಿರೆ ನೋಡುವ ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣ ನಡಿರೆ ನಡಿರೆ ನೋಡುವ ಬಡವರಿಗಳವಲ್ಲ ಪೊಡವಿಯೊಳಗೆ ಇದು ಆಡಿದ ನಂದನಾಟವನೋಡಮ್ಮ ಬಡವರಿಗಳವಲ್ಲ ಪೊಡವಿಯೊಳಗೆ ಇದು ಆಡಿದ ನಂದನಾಟವನೋಡಮ್ಮ ಹಿಡಿಯ ಹೋಗಲು ಮೂಡ ಮಹಿಪತಿಯ ನೋಡಿ ಹಿಡಿಯ ಹೋಗಲು ಮೂಡ ಮಹಿಪತಿಯ ನೋಡಿ ಒಡಲ ಹೊಕ್ಕು ಕೂಡಿದ ಒಡೆಯ ನಮ್ಮ ಹಿಡಿಯ ಹೋಗಲು ಮಹಿಪತಿಯ ನೋಡಿ ಹಿಡಿಯ ಹೋಗಲು ಮೂಡ ಮಹಿಪತಿಯ ನೋಡಿ ಒಡಲ ಹೊಕ್ಕು ಕೂಡಿದ ಒಡೆಯ ನಮ್ಮ ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣ ನಡಿರೆ ನಡಿರೆ ನೋಡುವ ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣ ನಡಿರೆ ನಡಿರೆ ನೋಡುವ ನಡಿರೆ ನೋಡುವ ಬನ್ನಿ ತುಡುಗ ಶ್ರೀ ಕೃಷ್ಣನ ಅಡಿಗಳ ಶ್ರಯ ಹಿಡಿವ ಮಂಡಲದೋಳು ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣ ನಡಿರೆ ನಡಿರೆ ನೋಡುವ ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣ ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣ ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣ ನಡಿರೆ ನಡಿರೆ ನೋಡುವ ಹರೇ ಶ್ರೀನಿವಾಸ